ಅಂತ ಒಂದು ಶಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಿದ್ದಾರೆ.
ತೋರ್ದ್ರ ಕೈ ತೋರಿ, ಸದಿ ಕಳ್ಳಕ್ ಹೋಗ್ಬೇಡ ಕೈ.
ಆಮೇಲೆ ಇವತ್ತು ಹಾಗಂತೆ ಇವತ್ತು ಭಾರತದ ಸಂವಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಅಂತೀವಿ ಬಾಬಾ ಸಾಹೇಬ್ರಿಗೆ ನಾವು. ಅಷ್ಟೇ ಅಲ್ಲ, ಬಾಬಾ ಸಾಹೇಬರು ನೂರ ಇಪ್ಪತ್ತೈದನೇ ಜಯಂತಿ ಇಡೀ ವಿಶ್ವದಲ್ಲೇ ವರ್ಲ್ಡ್ ನಾಲೆಜಬಲ್ ಡೇ ಅಂತೇಳಿ ಯು ಎನ್ ದವ್ರು ಏನದಲ್ಲ ಅದಕ್ಕೆ ಆಚರಣೆ ಮಾಡಿದಾರ. ಅಂತ ಒಂದು ಶಕ್ತಿ ಇವತ್ತು ಬಾಬಾ ಸಾಹೇಬ್ರ ಬಗ್ಗೆ. ಹಾಗಾಗಿ ನಾನು ಬಹಳಷ್ಟು ಕಡೆ ಹೇಳ್ತಾ ಇರ್ತೀನಿ, ಎಲ್ಲಿ ಹೋದಲ್ಲಿ ಹಳ್ಳಿಯಲ್ಲಿ ನಾನು ಇದು ಎಕ್ಸಾಂಪಲ್ ಕೊಡ್ತೀನಿ. ಇವತ್ತು ನಾವು ಲೆಕ್ಕ ಹಾಕ್ರೆ ಒಂದು ಮಿನಿಟ್ ಕಣ್ಣು ಮುಚ್ಕೊಂಡು ಬಾಬಾ ಸಾಹೇಬರು ಹುಟ್ಟಿದಾಗ ಈ ದೇಶ ಹೆಂಗಿತ್ತು, ಸ್ಕೂಲು ಕಾಲೇಜ್ಗಳು ಹೆಂಗಿದ್ದು, ಏನಾರ.